ನಮಸ್ಕಾರ ಎಲ್ರಿಗೂ. ಇವರು ಪರಿಶುದ್ಧವಾಗಿ ಆರೋಗ್ಯಕರವಾಗಿರೋ ಟಾಯ್ಲೆಟ್ ನೀರಲ್ಲಿ ಟೀ ಪಾತ್ರೆನ ತೊಳೆದು ಟೀ ಮಾಡ್ತಾ ಇರ್ತಾರಂತೆ. ನಮ್ಮ ದೇಶದ ಇಸ್ರೋದವರು ಚಂದ್ರನ ಮೇಲೆ, ಮಂಗಳದ ಮೇಲೆ ರಾಕೆಟ್ಗಳನ್ನ ಕಳಿಸಿ ಸ್ಯಾಟಲೈಟ್ನ ಲಾಂಚ್ ಮಾಡಿ ನಮ್ಮ ದೇಶದ ಕೀರ್ತಿ ಪತಾಕೆನ ಹಾರಿಸ್ತಾ ಇದ್ರೆ ಒಂದು ಕಡೆ, ಇವರು ಟೀ ಪಾತ್ರೆನ ಟಾಯ್ಲೆಟ್ ಒಳಗಡೆ ತೊಗೊಂಡೋಗಿ ಅಂಡು ತೊಳ್ಕೊಡೋ ವಾಟರ್ ಗನ್ನಲ್ಲಿ ಅಂಡು ತೊಳ್ಕೊಂಡ್ರೆ ಪಳಪಳ ಅಂತ ಹೊಳೆಯುತ್ತೆ, ಈ ಟೀ ಪಾತ್ರೆ ತೊಳೆದ್ರೆ ಇನ್ನೂ ಪಳಪಳ ಹೊಳೆಯುತ್ತೆ ಅಂದ್ಬಿಟ್ಟು ಕೈ ತೊಳೆಯೋಕ್ಕೂ ಗಲೀಜಾಗಿರುವಂತಹ ನೀರಲ್ಲಿ ಟೀ ಪಾತ್ರೆ ತೊಳೆದು ಟೀ ಮಾಡ್ತಾ ಇರ್ತಾರಂತೆ. ಮುಂಚೆ ಎಲ್ಲ ಟ್ರೈನಲ್ಲಿ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಬೇಕಾದ್ರೆ ಮನೆಯಿಂದನೇ ಚಪಾತಿ, ಚಟ್ನಿ ಪುಡಿ, ಕಾಯಿಪಲ್ಯ ಎಲ್ಲ ತಂದು ತಿಂತಾಯಿದ್ರು. ಯಾಕೆಂದರೆ ಹೊರಗಡೆ ಎಲ್ಲ ಚೆನ್ನಾಗಿ ಮಾಡೋದಿಲ್ಲ ಅಂದ್ಬಿಟ್ಟು ಎಲ್ಲ ಮನೆಯಲ್ಲೇ ಮಾಡ್ಕೊಂಬಂದು ತಿಂತಾಯಿದ್ರು. ಆದರೆ ಇವತ್ತು ನಮಗೆಲ್ಲ ಸಮಯಾವಕಾಶ ಇಲ್ದಿರ ಫಾಸ್ಟ್ ಫಾಸ್ಟ್ ಲೈಫಲ್ಲಿ ಫಾಸ್ಟ್ ಫಾಸ್ಟ್ ಫುಡ್ನನ್ನು ತಿಂದು ಫಾಸ್ಟ್ ಫಾಸ್ಟಾಗಿ ಎಲ್ಲ ರೋಗಗಳನ್ನ ಬರ್ಸ್ಕೋತಾ ಇದ್ದೀವಿ. ಪ್ರತಿ ಸರಿ ನಾನು ಹೇಳೋ ಥರ ನಮ್ಮ ದೇಶದಲ್ಲಿ ಹೈಜೀನ್ ಅಂದರೆ ಹದಗೆಟ್ಟು ಹೋಗಿದೆ. ಒಂದಲ್ಲ 100 ಸಲ ಯೋಚನೆ ಮಾಡಿ ಹೊರಗಡೆ ತಿನ್ನುವಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಹೊರಗಡೆ ತಿನ್ನೋದಕ್ಕಿಂತ ಮುಂಚೆ ಪ್ರತಿ ಸಲ ಯೋಚನೆ ಮಾಡಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರೋದನ್ನು ಅನ್ನೋದನ್ನು ಯಾವತ್ತೂ ಮರಿಬೇಡಿ. ಮಾಡೋರು ಪ್ರತಿಯೊಂದನ್ನು ಗಮನ ಇಟ್ಟು ಮಾಡಿ. ದಯವಿಟ್ಟು ನೀವೆಲ್ಲ ಚೇಂಜ್ ಆಗಲೇಬೇಕು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ.